ಒಂದು ಹೆಣ್ಣಿಗೆ ಯಾವ ಥರ ತುಂಡು ತುಂಡು ಮಾಡಿದಾರಂದ್ರೆ ಇವ್ರಿಗೆ ನಾಚಿಕೆ ಬರಬೇಕು. ಇವ್ರಿಗೆ ಮದ್ ಮಿಡ್ ರೋಡಲ್ಲಿ, ಸೆಂಟರ್ ರೋಡಲ್ಲಿ, ಪಬ್ಲಿಕ್ ಪ್ಲೇಸಲ್ಲಿ ಇವ್ರಿಗೆ ಚಪ್ಪಲಿ ತಗೊಂಡು ಹೊಡೆದು ಬಿಟ್ಟು ಇವ್ರಿಗೆ ಶಿಕ್ಷೆ ಕೊಟ್ಟು ಇವ್ರಿಗೆ ಫಾಸಿ ಸಜಾ ಕೊಡ್ಬೇಕು. ಇವಾಗ ದುಬೈಯಲ್ಲಿ ಏನು ಮಾಡ್ತಾರೆ, ಸೀದಾ ಫಾಸಿ ಸಜಾ ಕೊಡ್ತಾರೆ. ಯು ಎಸ್ ಅಲ್ಲಿ ಏನು ಮಾಡ್ತಾರೆ, ಒಂದು ಕಣ್ಣು ಈ ಥರ ಆ ಕಡೆ ಈ ಕಡೆ ನೋಡಕ್ ಬಿಡಲ್ಲ ರೀ. ಆ ಥರ ಕಂಟ್ರೀಸ್ಗಳಿದಾವೆ. ಆ ಥರ ಕಂಟ್ರಿ ನಾವು ಮಾಡ್ಬೇಕು ತಾನೆ. ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲಿ ನಾವು ಆ ಥರ ಮಾಡಬೇಕು. ದಯವಿಟ್ಟು ನಾನು ಹೇಳೋದು ಎರಡೇ ಮಾತು, ಹೆಣ್ಮಕ್ಳ ಮೇಲೆ ತುಂಬ ದೌರ್ಜನ್ಯ ಆಗ್ತಾ ಇದೆ. ನಾವು ಇದಕ್ಕೆ ಪ್ರತಿಭಟನೆ ಮಾಡ್ತೀವಿ, ಇದಕ್ಕೆ ನಾವು ನಿಲ್ಲಲ್ಲ. ತುಂಬ ಎಲ್ಲಿವರೆಗೂ ಹೋಗುತ್ತೆ, ನಮಗೆ ನ್ಯಾಯ ಬೇಕು, ಹೆಣ್ಮಕ್ಳಿಗೆ ಜಸ್ಟಿಸ್ ಬೇಕು ಅಂತ ಇಷ್ಟೇ ಎರಡು ಮಾತು ಹೇಳಿ ಮುಗಿಸ್ತೀನಿ. ತುಂಬ ಎಷ್ಟು ದಿವಸ ಅಂತಿಲ್ಲ ಸರ್, ಸಿಗ್ತಿದ್ದ ತಕ್ಷಣ ಇಮ್ಮಿಡಿಯೇಟ್ ಎನ್ಕೌಂಟರ್ ಮಾಡ್ಬೇಕು ಅವ್ರಿಗೆ. ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲ ಹಿಡಿದು ಬಿಟ್ಟು one by one one by one immediate ಸುಟ್ಟು ಹಾಕ್ಬೇಕು ಅವ್ರಿಗೆ, ಸುಟ್ಟು ಹಾಕ್ಬೇಕು. ಅದರ್ವೈಸ್ ಅವ್ರಿಗೆ ಫಾಸಿ ಸಜಾ ಸ್ಪಾಟಲ್ಲಿ ಕೊಟ್ಬಿಡ್ಬೇಕು. ಉಲ್ಲಾಸಿನಿ ವಿಕ್ರಮ್ ಮುಧಾಳೆ.